ಫೈನಾಲಿ ಇಲ್ಲಿ ಗ್ರೀಸ್ ಹೊಡ್ಯಾನಂತ ನಿಲ್ಲಿಸ್ತೆ ಗುರು. ಇಂದ್ಲವೆಲ್ಲ ಹಗ್ಗ ಹೆಂಗ್ ಹೋಗಿದಾವ್ ನೋಡಿ. ಟಾರ್ಪಲ್ ಅಂತೂ ಅದು ಮೊನ್ನೆನೇ ಹೋಗಿತ್ತು, ಅದು ದಾರ ಕಿತ್ಕೊಂಡು. ಗುಡ್ ಮಾರ್ನಿಂಗ್ ಗೆಳೆಯರೇ. ಇಲ್ಲೇ ರಾತ್ರಿ ಡಾಬಾದಾಗ ಉಂಡು ಮಕ್ಕಂಡಿದ್ದೆ, ಇವಾಗ ಹೋಗ್ತಾ ಇದೀನಿ ನೋಡಿ. ರಾತ್ರಿ ಇನ್ನೇನು ಹೋಗೋದು, ಹೋದ್ರೆ ಏನು ಖಾಲಿ ಆಗಲ್ಲ ಅಂತ ಹೇಳಿ ಇಲ್ಲೇ ತಾಚಿ ಮಾಡಿದ್ದೆ. ಇವಾಗ ಹೋಗ್ತಾ ಇದೀನಿ ನೋಡಿ. 5 ಗಂಟೆಗೆ ಬಂದು ಎಬ್ರಿಸ್ತಾ, ನಾವು ಎದ್ದಾಳಿಲ್ಲ ಆಯ್ತಾ, ಗೊತ್ತಲ್ಲ ನಾವು ಮಕ್ಕಂಡ್ರೆ ಎದ್ದಾಳಲ್ಲ ಅಂತೇಳಿ. 6 ಗಂಟೆ ಗುರು, 5 ಗಂಟೆ ಆಗೈತೆ ಅಂದ. ಸೆಕ್ಯೂರಿಟಿ ಬಂದು ಏನು ಮಾಡೋಣ ಇವಾಗ ಅಂದೆ. ಅದೇ ಹೋಗ್ತೀನಿ ಅಂತ ಹೇಳಿದ್ರಂದಲ್ಲ ಅಂದ. ಇಲ್ಲ ನಾನು ಹೋಗಲ್ಲ, ಆಮೇಲೆ ಹೋಗ್ತೀನಿ, ಎಬ್ಬರ್ಸ್ಬೇಡ ಹೋಗಿ ನನಗೆ, ನಾನು ಎದ್ದು ಹೋಗ್ತೀನಿ 6 ಗಂಟೆಗೆ ಅಂದೆ. ಸುಮ್ಮನೆ ಹೋದ. ನಾನು ಎಲ್ಲಪ್ಪ ಮಕ್ಕಂಡ್ಲೆ ಫಸ್ಟಿಗೆ ಕೊಟ್ಬಿಡ್ತೀನಿ ಸೆಕ್ಯೂರಿಟಿಗೆ ದುಡ್ಡು, ಪಾರ್ಕಿಂಗ್ ಅದು. ನಾನು ಆಮೇಲೆ ನನಗೆ ಆಮೇಲೆ ಬಂದು ಎಬ್ಬರ್ಸ್ಬೇಡ ನೀನು, ಟೈಮ್ ಆಗೈತೆ ಟೈಮ್ ಆಗೈತೆ ಅಂತೇಳಿ ಫಸ್ಟಿಗೆ ಕೊಟ್ಬಿಡ್ತೀನಿ. ಅಲ್ಲಿಗೂ ಟೈಮ್ ಹೇಳಿರ್ತೀವಿ, ಆ ಟೈಮಿಗೆ ಬಂದು ಎಬ್ಬರಿಸ್ತಾರೆ, ನಾವು ಎದ್ದಾಳಲ್ಲ. ಬನ್ನಿ ಬೇಗ ಬೇಗ ಹೋಗೋಣ. ಅಲ್ಲಿ ರಿಂಗ್ ರೋಡ್ ಹತ್ರ ಏನು ಇದು ಟ್ರಾಫಿಕ್ ಕಮ್ಮಿ ಇರ್ಬೇಕು, ಟ್ರಾಫಿಕ್ ಕಮ್ಮಿ ಇರುತ್ತೆ. 5 ಗಂಟೆಗೆ ಎದ್ರೆ ಇನ್ನೂ ಕಮ್ಮಿ ಇರೋದು. ಇವಾಗ ಬೇಗ ಬೇಗ ಹೋಗ್ಬಿಡೋಣ ಬನ್ನಿ. ರಿಂಗ್ ರೋಡ್ ಹತ್ತಿ ಹೋಗ್ತಾ ಇದೀನಿ ನೋಡಿ. ಇನ್ನೇನು ಅಲ್ಲೇ ನಾನು ಇಳಿಯೋ ಜಾಗ ಬಂತು. 6ನೇ ನಂಬರ್ನಾಗ ಇಳಿಬೇಕು nagpur ರೋಡ್ಗೆ. ನಾನು ಸ್ವಲ್ಪ ದೂರದಾಗಿದ್ದೀನಿ, ಹೋಗ್ತಿದ್ದೀನಿ ನೋಡಿ. ಅಲ್ಲೊಂದು ಗಾಡಿ ಬೇರೆ ಪಲ್ಟಿ ಹೊಡೆದ್ ಗುರು, ಬುಲೆರ ಬಂದು ಹಿಂಗೆ ಎಳ್ಯಕ್ಕೆ ಹೋಗಿ, ಎಲ್ಲಂದ್ರೆ ಟೋಲ್ಗೇಟಿಂದ ಹಿಂದೆ ಅವನ್ ತಪ್ಸಕ್ ಹೋದೆ, ಬಸ್ನನ್ ಬಂದು ಬಸ್ನನ್ ನನಗೆ ಗುದ್ಕೊಂಬಿಡ್ತಿದ್ದ, ಅವ್ನು ನನಗೆ ಚಮಕ್ ಕೊಟ್ಟು ಹೋಗ್ಬಿಟ್ಟ. ಯಾವ್ದೋ ಕೃಷ್ಣ ಬಸ್ ಅಂತೆ, ಒಡಿಸ್ಸಾ ಪಾಸಿಂಗು, ಬೆಂಗಳೂರು ಹೈದ್ರಾಬಾದ್ ಇರ್ಬೇಕು. ನನ್ಗೆ ಹೇಳಿ ಬಂದೆ, ಇಲ್ಲಿ ನೀನು ತೆಲಂಗಾಣದಾಗ ನೀನ್ ನಿಗರ್ಬೇಡ ಬಾರೋ, ನಮ್ಮ ಕರ್ನಾಟಕ ಬಂದು ಸಿಗೋ, ನಾವು ತೋರಿಸ್ತೀವಿ ಅಂತ ಹೇಳ್ಕೊಂತ ಸುಮ್ಮನೆ ಬಂದೆ. ರೋಡ್ ಜಾಮ್ ಮಾಡಿದ್ದೆ ನಾನು. ಆಮೇಲೆ ಎಲ್ಲ ಅವನ್ನೇ ಬೈಕ್ ಕಳಿಸಿದ್ರು. ಅಲ್ಲಿಂದ ಸೀದಾ ಹೈವೇ ಹತ್ತಿ ಹೋಗ್ತಾ ಇದೀನಿ ನೋಡಿ. ಹೈವೇ ಹತ್ತಿ ಹೋಗ್ಬೇಕು ಮೇಲಕ್ಕೆ. ಅದು ಕಾರ್ ಕೆಟ್ಟ ಹೋಗ್ಬಿಟ್ಟೈತೆ ಗುರು. ಗ್ರೀಸ್ ಹೊಡ್ಸ್ಕೋಬೇಕು ಎಲ್ಲ ನಿಲ್ಸಿ. ಇದು ಚೇಗುಂಟ ದಾಟೋವರೆಗೂ ಏನು ಮಾಡೋದಿಲ್ಲ. ಚೇಗುಂಟ ದಾಟಿದ್ಮೇಲೆ ಇಲ್ಲೊಂದು ಸೈಡ್ ಹಾಕಿ ನಿಲ್ಸಿ, ಟಿಫನ್ ಏನನ್ನ ಮಾಡ್ಕೊಂಡು, ಏನು ಮಾಡಲ್ ಗುರು ಟಿಫನ್ನು, ಅದೇ ಕೊತ್ತಂಬರಿ ಚಟ್ನಿ ಐತೆ, ಮತ್ತೆ ಇನ್ನೇನು ಅಕ್ಕಿ ಇದಾವೆ. ಇದು ರೈಸ್ ಮಾಡ್ಕೊಂಡ್ರೆ ಮುಗೀತು ಬೆಳಗ್ಗೆ ಟಿಫನ್ಗೆ. ಮಧ್ಯಾಹ್ನಕ್ಕೆ ನೋಡೋಣಂತೆ. ಇಡ್ಲಿ ದೋಸೆ ತಿಂದರೆ ಅದು ಇವಾಗ ತಿಂದ್ರೆ 11-12 ಗಂಟೆ ಅಷ್ಟೊತ್ತಿಗೆ ಹೊಟ್ಟೆ ಸಿಗ್ತತೆ. ಅದಕ್ಕೆ ನಮ್ಮ ಕೈ ಊಟನೇ ಮಾಡ್ಕೊಂಡು ಉಂಡ್ರೆ ಆತ ಅಡುಗೆನೆ.
ಅವಾಗ ಕರೆಕ್ಟ್ ಆಗುತ್ತೆ ನೋಡಿ. ಇನ್ನ ಇದ್ರಾಗ ಎಷ್ಟು ಜಾಮ್ ಐತೆ ಗೊತ್ತಿಲ್ಲ. ಮೆಡಿಚಲ್ನಾಗೆ 8 ಗಂಟೆ ಆಗ್ಬಿಡ್ತು ಇಲ್ಲಿಗೆ ಬರೋಷ್ಟೊತ್ತಿಗೆ. ಮೆಡಿಚಲ್ನಾಗ ಜಾಮ್ ಗೇಮ್ ನೋಡೋಣ ಬನ್ನಿ ಎಷ್ಟು ಜಾಮ್ ಐತೆ ಅಂತೇಳಿ. ನೋಡ್ಗುರು, ಇವಾಗ ಚೇಗುಂಟ ದಾಟಿ ಅಡುಗೆ ಮಾಡೋಣ ಅಂತೇಳಿ ನಿಲ್ಸಿದ್ದು. ಯಾಕಂತೀರಾ, ಮೊನ್ನೆ ಇದು ಗ್ಯಾಸ್ ಲೀಕ್ ಆಗೋದು, ಅದಕ್ಕೆಲ್ಲ ಬಿಚ್ಚಿಟ್ಟಿದ್ದೆ ಗುರು. ಒಂದು ಲ್ಯಾಂಪ್ ಎಲ್ಲ ಉದುರ್ಬಿಟ್ಟತೆ, ಅಲ್ಲೇ ಇರ್ತತೆ ಒಳಗೇನೆ. ನೋಡೋಣ. ಇದಕ್ಕೆ ವಾಷರ್ ಹಾಕಿದರೆ ವಾಷರ್ ನಿಲ್ತಿಲ್ಲ, ವಾಷರ್ ಈ ಥರ ಆಗ್ತಿದೆ ನೋಡಿ. ಅದಕ್ಕೆ ಬೇರೆ ಥರದ್ದಕ್ಕೆ ವಾಷರು ಟೇಪ್ ತಕೊಂಬಂದಿದ್ನಿ, ಅದನ್ನ ಹಾಕೋಣ ಫಸ್ಟ್. ಇನ್ನೊಂದು ಕ್ಲಾಂಪ್ ಎಲ್ಲ ಉದುರಿ ಬಿಟ್ಟತೆ, ನೋಡೋಣ ಬನ್ನಿ ಗುರು. ಅನ್ನ ಆಯಿತು, ಇದನ್ನ ಹಾಕ್ಯಂಡೆ ಊಟ ಮಾಡೋದೇ ಇವಾಗ. ಸೆಕೆ ಒಂಚೂರು ಸುಡುತ್ತೆ ಗುರು. ಊಟ ಮಾಡಿ ಸಿಗನ್ ಬನ್ನಿ ಗುರು. ಊಟ ಆಯಿತು, ಒಳ್ಳೆ ಊಟ ಆಯಿತು. ಇವಾಗ ಹೊರಡ್ತಾ ಇರೋದೆ ನೋಡಿ. ಹಿಂದೆ ಒಂದೆರಡು ಹಗ್ಗ ಲೂಸ್ ಆಗಿದ್ವು, ಎಲ್ಲ ಟೈಟ್ ಮಾಡ್ಕೊಂಡೆ, ಬೆಲ್ಟ್ ಹಾಕ್ಯಂಡೆ ಹೊರಡ್ತಾ ಇರೋದೆ ಇವಾಗ. ಪಾಪ ಯಾರೋ ಅಜ್ಜ ಬಂದಾನೆ, 10 ರೂಪಾಯಿ ಕೊಟ್ಟು ಹೋಗ್ತಾ ಇದೀನಿ ನೋಡಿ. ಅದನ್ನೇ 10-20 ರೂಪಾಯಿ ಕೊಡೋದೇನು ವೀಡಿಯೋದಾಗ ತೋರಿಸಲ್ಲ, ನಾನು ದೊಡ್ಡಿದಲ್ಲ, ಹಂಗೆ ಪಕ್ಕದಾಗ ಬಂದ ಕೊಟ್ಟು ಹಂಗೆ ಹೋಗ್ತಾ ಇದ್ದೀನಿ ಅಷ್ಟೇ. ಯಾವುದೋ ಅಣ್ಣಾಚಿ ಗಾಡಿ, ಟೊಮೆಟೊ ಹಣ್ಣಿನ ಗಾಡಿ ಗುರು. ಊಟಕ್ಕೆ ನಿಲ್ಸಿದ್ದಾನೆ. 12 ವೀಲ್. ಅವ್ರು ಏನೇ ಟೈಮಿಂಗ್ ಹೊಡಿಲಿ, ಏನೇ ಹೊಡಿಲಿ, ಅವ್ರ ಕೈ ಅವ್ರು ಮಾತ್ರ ಅಡುಗೆ ಮಾಡ್ಕೊಂಡೆ ಊಟ ಮಾಡೋದು. ಹೋಟ್ಲಾಗ ಉಣ್ಣೋದು ಕಮ್ಮಿ. ರನ್ನಿಂಗ್ನಾಗ ಅಡುಗೆ ಆಗ್ತಿರ್ತದ ಗುರು ಅವ್ರ ಗಾಡಿದು. ನಮ್ದು ಹಂಗಲ್ಲ, ಯಾರನ್ನ ಒಬ್ರು ಇದ್ದರೆ ಮಾಡ್ಬೋದು. ಅವ್ರ ಗಾಡಿಗೆ ಡಬಲ್ ಇರ್ತಾರೆ, ಅಡುಗೆ ಮಾಡೋರೊಬ್ರು, ಗಾಡಿ ಓಡ್ಸೋರೊಬ್ರು. ನೀರು ಹಿಡ್ಕೋಬೇಕಾಗಿತ್ತು, ನೀರ್ನೇನು ಬಂದಿರೋದೇ ಗೊತ್ತಾಗಿಲ್ಲ. ಆ ಕಡೆ ಹೋಗ್ತಿದ್ದಾನೆ ನೋಡಿ. ಖಾಲಿ ಸಿಂಕ್ thanks ಆಗೈತೆ ಗುರು, ಅದು ನೀರಲ್ಲ. ಹಿಂದೆ ನಲ್ಲಿ ಇಲ್ಲ, ಏನಿಲ್ಲ. ಅಲ್ಲೆಲ್ಲ ನಾವು ಮುಂದೆ ಹೋಗಿ ತುಂಬಿಸ್ಕೋಬೇಕು ಒಂದು ಕ್ಯಾನು. ನೀರು ಖಾಲಾಗಿದ್ದಾವೆ ಕುಡಿಯೋಕ್ಕೆ. ಅಂದರೆ ಅಪ್ಪು ಟೈಮ್ ಖಾಲಾಗಿಲ್ಲ, ಇನ್ನೂ ಇದಾವೆ ಒಂದು ಸ್ವಲ್ಪ. ಸಾಯಂಕಾಲ ತನಕ ಖಾಲಿ ಆಗ್ಬೋದು. ಸಾಯಂಕಾಲ ಎಲ್ಲ ಅಲ್ಲಿ ನಾಲ್ಕು ಮಹಾರಾಷ್ಟ್ರದಾಗೆ ಫಿಲ್ಟರ್ ನೀರು ಸಿಗ್ತವೆ, ಅಲ್ಲೇ ಕ್ಯಾನ್ ತೊಳ್ಕೊಂಡು ಒಂದು ಕ್ಯಾನ್ ಹಿಡ್ಕೊಂಬೇಕು. ಇವಾಗ ಊಟ ಮಾಡಿದ್ದಾಯ್ತು. ಒಂದು ಎಷ್ಟೊತ್ತು ಗೊತ್ತು ಗುರು ಗೊತ್ತಾ ನಿಲ್ಸಿದ ಗಾಡಿ? 9:30 ನಿಲ್ಸಿದ್ದೆ, 10:30ಗೆ ಬಿಟ್ಟಿನಿ ನೋಡಿ. ಏನೊಂದು ಗಂಟೆ ಅಷ್ಟೇ. ಟೈರೆಲ್ಲ ಕೂಲ್ ಆಗ್ತವೆ. ಯಾವುದು ನಾಗಿಣಿ ಸೌಂಡ್ ಬೇರೆ, ಇದು ನಾಗವಲ್ಲಿ ಸೌಂಡ್ ಬೇರೆ ಬರ್ತೈತೆ, ಜಣ ಜಣ ಅಂತೇಳಿ. ಲಿಫ್ಟ್ನ ಬೋಲ್ಟ್ ಗಿಲ್ಟ್ ಲೂಸ್ ಆಗಿದಾವೇನೋ, ಆ ಬೋಲ್ಟ್ ಲೂಸ್ ಆಗಿ ವಾಷರು ಕುಣಿತಾವಲ್ಲ, ಅದಕ್ಕೆ ಆ ಥರ ಸೌಂಡ್ ಬರೋದು. ಇಲ್ಲಾಂದರೆ ಸೌಂಡ್ ಬರೋಲ್ಲ. ಈ ಟೈರ್ ಬೇರೆ ಸ್ಟೆಪ್ ಹೊಡೆದಿರೋ ಹಾಕಿದ್ನಲ್ಲ, ಅವೊಂದು ಸ್ವಲ್ಪ ಬಡ್ಕು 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 ಅಂತವೆ. ಒರಿಜಿನಲ್ ಟೈರೇ, ಸ್ಟೆಪ್ ಹೊಡೆದಿರೋ ಟೈರ್ ಹಾಕ್ಕೊಂಡು ಹೊಡಿತಾ ಇದೀವಿ ಲಿಫ್ಟಿಗೆ.
ಏನು ಮಾಡ್ತೀರಾ, ಹಿಂದೆ ಮುಂದೆ ಹೆಚ್ಚು ಕಮ್ಮಿ ಸೌದಿರವ್ನೆಲ್ಲ ತೆಗಿಯೋದು, ಲಿಫ್ಟಿಗೆ ಹಾಕೊಂಡು ಹೊಡಿತಿರೋದು ಅವ್ನು ಹೊಡೆದೋಗೋವರೆಗೂ ಅಷ್ಟೇ. ನೋಡಿ ಬನ್ನಿ, ಹೋಗಿ ಮುಂದೆ ಸಿಗಮ್. ನಿರ್ಮಲ್ ಪೆಟ್ರೋಲ್ ಬಂಕ್ ಹತ್ರ ಬಂದೆ. ನಮ್ಮ ಜಾಗಕ್ಕೆ ಬಂದೇಟ್ಗೆ ಫಸ್ಟ್ ಕುಡಿಯೋಕೆ ನೀರು ಹಿಡ್ಕೊಂಬಂದೆ, ಖಾಲಿಯಾಗಿದ್ವು. ಹಾಗೆ 1 kg ಅಕ್ಕಿ 2 kg ಅಕ್ಕಿ ತಕ್ಕಂಡೆ. ಅಕ್ಕಿ ಖಾಲಿಯಾಗಿದ್ವು, ಅಕ್ಕಿ ಇದಾವೆ, ಅಡ್ವಾನ್ಸ್ ಆಗಿರಲಿ ಅಂತೇಳಿ. 1 kg ತಕ್ಕಾಳಿ, I mean tomato ತಗೊಂಡಿದ್ದು ನೋಡಿ. 1 kg ತಗೊಳ್ಳಿಲ್ಲ, ಅರ್ಧ kg ಅಷ್ಟೇ ಗುರು. ಇಬ್ರಿಗೆ ಯಾಕೆ, ಒಬ್ಬನಿಗೆ ಯಾಕೆ ಜಾಸ್ತಿ ತಗೊಳೋದು, ಸುಮ್ಮನೆ ಕೊಳ್ತೋಗ್ತವೆ. ಮೆಣಸಿನ್ಕಾಯಿ ಇಲ್ಲ, ಇದ್ದ ಒಣಗೋಗಿದ್ವು, ಅಲ್ಲಿ ತೆಗೆದು ಬಿಸಾಕ್ಬಿಟ್ಟೆ. ನಾಳೆಗೆ ನೋಡ್ಕೊಳಣಂತೆ. ಇವಾಗ ಸದ್ಯಕ್ಕೆ 1 ಗಂಟೆ ರೆಸ್ಟ್ ತಕೊಂಡು ಹೋಗೋಣಂತೆ ಪುಲ್ಸಕ್ಕೆ. ಬಿಸಿಲೈತ್ ಗುರು, ಬಿಸಿಲೇ ಕಾಣೋದಿಲ್ಲ, ಆದ್ರೂ ಗಾಳಿ ಹೊಡಿತೈತೆ. 1 ಗಂಟೆ 1.5 ಗಂಟೆ ರೆಸ್ಟ್ ಮಾಡಿದ್ರೆ ಸಾಕು, ಸೀದಾ ನಾಷ್ಟ ಬಡ್ದು ಬಿಡ್ತೀನಿ. ಇವಾಗಲೂ ಹೋಗ್ಬೋದು, ಹೋದ್ರೆ ಏನು ಪ್ರಯೋಜನ ಇಲ್ಲ. ತಮಿಳ್ನಾಡು ಹೋಟೆಲ್ ಅಂತ ಇದು. 1 ಗಂಟೆ 1.5 ಗಂಟೆ ರೆಸ್ಟ್ ತಗೊಂಡ್ರೆ ಸಾಕು ಗುರು, ಆರಾಮಾಗಿ ಹೊಡಿಬೋದು, ಟೆನ್ಷನ್ ತಗೊಂಡಂಗೆ. ಇವಾಗ ಬೆಳಗ್ಗಿದ್ದ ಎದ್ದು ಬಂದಿದ್ನ, ಟೈರ್ಗೆ ಇಂಜಿನ್ಗೆ ಗಾಡಿಗೆ 1 ಗಂಟೆ ರೆಸ್ಟ್ ಕೊಟ್ಟರೆ 1 ಗಂಟೆಗೆ ಕೂಲ್ ಆಗಿಬಿಡ್ತೈತೆ. ಆರಾಮಾಗಿ ನಮಗೂ ಕಾಲು ಕೈ ಹಿಡ್ಕೊಂಡಿರ್ತವೆ, ಎಲ್ಲ ಫ್ರೀ ಆಗಿಬಿಡ್ತವೆ. ಅದಕ್ಕೆ 1 ಗಂಟೆ ಬಿಟ್ಟು ಹೋಗೋಣ. ಒಂದು ದುರ್ಗದ ಗಾಡಿ ಇತ್ತು ಗುರು, 16 ವೀಲು. ನಾನು ನೀರು ಹಿಡ್ಕೊಂಬರೋದ್ರಾಗೆ ಹೋಗ್ಬಿಟ್ಟೈತೆ. ಹೋದ್ರೆ ಹೋಗ್ಲಿ, ಏನು ಮಾಡ್ತೀರಾ, ನಾವು ಹೋಗೋಣಂತೆ. ಆಮೇಲೆ ಗಾಡಿ ತಕ್ಕೊಂಡು ಬನ್ನಿ, ಆಮೇಲೆ ಸಿಗೋಣ. ಇದು ಕರೆಕ್ಟಾಗಿ 1 ಗಂಟೆ ನಿದ್ದೆ ಆಯಿತು. ಟೀ ಕುಡ್ದೆ, ಇವಾಗ ಹೊಲ್ಟಿದ್ ನೋಡಿ, ದಾರಾಗ ನಿದ್ದೆ ಬರ್ದಂಗೆ. ಟೀ ಕುಡಿದ್ರೆ ನಿದ್ದೆ ಬರಲ್ಲ. ಅವಾಗಲೇ ಒಂದು ಟೀ ಕುಡ್ದಿದ್ದೆ. ನೋಡ್ಗುರು, ಸೈಡಿನ ಟಾರ್ಪಲಲ್ಲಿ ಹೆಂಗ ಆರೋಡಿತೈತೆ ಮುಂದ್ದು. ಸರಿಯಾಗಿ ಟಾರ್ಪಲ್ ಹಾಕಿಲ್ಲ ನೋಡಿ. ಹಗ್ಗ ಹೆಂಗೈತಿ, ಟಾರ್ಪಲ್ ಹೆಂಗೈತಿ. ಯಾರನ್ನೊಬ್ರ ಜೊತೆಗಿದ್ರೆ ನಮ್ಗೆ ಹೆಂಗೆ ಬೇಕು ಹಂಗೆ ಹಾಕ್ಕೋಬೋದು. ಇವರು ಸೈಡ್ನಾಗ ಹಾಕ್ಬಿಟ್ಟಾರೆ, ಅದು ಟೈಟ್ ಬಂದಿಲ್ಲ. ಎತ್ಲಾಗ ಬೇಕು ಅತ್ಲಾಗ ಎಳೆದ್ಬಿಟ್ಟಾರೆ. ಅಣ್ಣ ಮಕ್ಕಳಕ್ಕೆ ರೆಡಿ ಆಗ್ತದೆ ನೋಡಿ, ಜಲ್ರಿ ಎಳೆದು ನೋಡ್ಗುರು. ಈ ಥರ ಹಾಕಿದ್ರೆ ಎಲ್ಲ ಟೈಟ್ ಆಗ್ತತ್ತ ನೋಡಿ. ಏನು ಮಾಡಂಗಿಲ್ಲ, ಹೆಂಗಿದ್ದಂಗೆ. ಒಂದು ಇನ್ನೇನು ಇನ್ನೊಂದು 300 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಹೋಗಿ ಅನ್ಲೋಡ್ ಮಾಡ್ಕೊಂಡು ಅನ್ಲೋಡ್ ಆದ್ರೆ ಸಾಕು. ಹಿಂದೆನೂ ಬೆಲ್ಟ್ ಹಾಕಿದ್ನ ಎರಡು, ಮುಂದೆರಡು ಅದಾವೆ, ಏನು ಟೆನ್ಷನ್ ಇಲ್ಲ. ಟೀ ಕುಡ್ದೆ, ಹಸಿಮೆಣ್ಸಿನ್ಕಾಯಿ ತಗೋಬೇಕಾಗಿತ್ತು, ಇನ್ನೇನಂತೇಳಿ ತಾಂಡ್ಲಿಲ್ಲ. ಬನ್ನಿ ಹೋಗಿ ರೋಡಲ್ಲಿ ಸಿಗೋಣ. ಹೊಲ್ಟಿವಿ ನೋಡ್ ಗುರು 2:30ಗೆ. ಬಿಸಿಲು ಒಂಚೂರು ಕಮ್ಮಿ ಆಗೈತೆ. ನಿರ್ಮಲ್ 30 ಕಿಲೋಮೀಟ್ರ್ ಐತೆ. 12:45ಕ್ಕೆ ಬಂದು ನಿಲ್ಸಿದ್ ಗಾಡಿನ. ಆರಾಮಾಗಿ 1.5 ಗಂಟೆಗೆ ಎಲ್ಲ ಕೂಲ್ ಆಗ್ಬಿಟ್ಟವೆ. ಇವಾಗ ನಾನ್ ಸ್ಟಾಪ್ ಹೊಡಿತಿರೋದೆ.
ಬಂಡ್ರಗೌಡದಾಗ ನೆಂಟರು ಸಿಗ್ತಾರೆ, ಅವ್ರನ್ನ ವಿಚಾರಿಸ್ಕೊಂಡು ಹೋಗೋದು. ಒಂದೊಂದು ಓದ್ ಓ ಟ್ರಿಪ್ನಾಗ ಏನೋ ವಿಡಿಯೋದಾಗ ನೋಡಿ ತೋರ್ಸಿದ್ನಿ. ನಮ್ ನರಸಿಂಹಣ್ಣ ಚೆನ್ನಾಗಿ ಉಗ್ಬಿಟ್ಟಿದ್ದಾನೆ. ಎಂತೆಂತರ್ಗೋ ಸಾವು ಬಂದತ್, ನಿಮಗ್ ಸಾವು ಬಂದಿಲ್ಲ ಅಲ್ರೋ ಅಂತೇಳಿ ರೀಲ್ಸ್ ಹಾಕಿದ್ನಿ. ಬೇಕಾದ್ರೆ ಇನ್ಸ್ಟಾಗ್ರಾಮ್ನಾಗ ನೋಡ್ಕೋಬಹುದು ಹೋಗಿ ನೋಡಿ. ಇಪ್ಪಟ್ಟು ನಿರ್ಮಲ್ ಫಾರೆಸ್ಟ್ ಸ್ಟಾರ್ಟ್ ಈ ಕಡೆಯಿಂದ ಬರೀ ಎದುರಿಗೆನೆ ಕರೆ ಗುಡ್ಡ ಕಾಣ್ತೈತ್ ನೋಡಿ. ಕರ್ರ ಕಲ್ಲು ಕಲ್ಲು ಜಾಸ್ತಿ ಈ ಕಡೆನೆ, ಏನ್ ಮಾಡಂಗಿಲ್ಲ, ಕಲ್ಲು ಜಾಸ್ತಿ ಮತ್ತೆ ಹಿಟ್ಟು ಸಿಕ್ಕಾಪಟ್ಟೆ ಗುರು ಈ ಕಡೆ. ಬೇಸಿಗೆ ಕಾಲದಲ್ಲಿ ಭಯಂಕರ ಹಿಟ್ಟು. ಬಿಸ್ಲಾಗ ಹೊಡೆದ್ಬಿಟ್ರೆ ಗಾಡಿ ಟೈರ್ ಪಟಾಕಿ ಹಾರ್ಬಿಡ್ತವೆ. ಮೊನ್ನೆ ಒಂದು ಮಂಗಳೂರಿಂದ ಬರ್ಬೇಕಾದ್ರೆ ಹೋಯ್ತಲ್ಲ ಆ ತರ ಒರಿಜಿನಲ್ ಟೈರೇ ಹೋಗ್ಬಿಡ್ತು ಗುರು. ಹಂಗಾಗ್ಬಿಟ್ರೆ ಏನ್ ಮಾಡ್ತೀರಾ? ಊದದ್ ಬಿಟ್ಟು ಬಾರ್ಸೋದ್ ಹಿಡ್ಕೊಂಡಂಗ ಆಕತ್ತೆ. ಬನ್ನಿ ಹೋಗೋಣ ಮುಂದೆ ಸಿಗೋಣ ಗುರು. ಇಲ್ಲೊಂದ್ ಹತ್ರ ಒಂದ್ 2-3 ಕಿಲೋಮೀಟರ್ ಸೀದಾ ಸ್ಟ್ರೈಟ್ ರೋಡ್ ಕಾಣ್ತತೆ. ಈ ತರ ರೋಡ್ ಸೀದಕ್ ಸೀದಾ ಕಾಣ್ಬೇಕು ಗುರು. ಹಂಗಾದ್ರೆ ಹೊಡಿಯೋ ಮಜಾ, ಹೊಡಿಯಕ್ ಭಾರಿ ಮಜಾ ಇರುತ್ತೆ. ಎಕ್ಸ್ಪ್ರೆಸ್ ಹೈವೇ ಇದ್ದಂಗೆ ಸ್ಟ್ರೈಟ್ ಹೋಗ್ತಾನೆ ಇರ್ಬೇಕು ನೋಡಿ. ಇವರೆಲ್ಲ ಇದು ಕಳೆ ತೆಗಿತದ ರೋಡ್ನಾಗೆ, ಅಂದ್ರೆ ಗಿಡಗಳು ಮತ್ತೆ ಕಸ ಎಲ್ಲ ಜಾಸ್ತಿ ಬೆಳೆದಿರುತ್ತಲ್ವಾ, ಹುಲ್ಲು ಅದೆಲ್ಲ ಕಟ್ ಮಾಡಿ ಕಟಿಂಗ್ ಮಾಡ್ತಾರ ಅವ್ರು. ಅಂತದಾಗ ನಾವು ಒಂಚೂರು ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವ್ರ ಕೆಲ್ಸದ ಮೇಲೆ ಅವ್ರು ಇರ್ತಾರೆ, ಅವರಿಂದ ದೂರ ಹೋಗ್ಬೇಕು. ಇವು ಕೆಂಪು ಹತ್ರ ಇಕ್ಕಿರ್ತಾರೆ, ಅಲ್ಲಿಂದ ಈ ಕಡೆಗೆ ಬರ್ಬೇಡ್ರಿ ಅಂತೇಳಿ ನಾವು ಹಂಗೆ ಹೋಗ್ಬೇಕು. ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಆ ಕಡೆನೂ ಹೋಗ್ಬಿಡ್ತಾರೆ. ಈಗ ಒಂದ್ 2 ತಿಂಗಳ ಕೆಳಗೆ ಧಾರವಾಡದಾಗ ಹಂಗೆ ಹಂಗ್ ಕೆಲ್ಸ ಮಾಡಾರ ಪಾಪ, ನಾವು ಮೂವರ್ ಸ್ಪಾಟ್ ಆಗಿದ್ರು ಹಾಸ್ಪಿಟ್ಲಾಗ, ಇಬ್ರು ಒಬ್ರ ಇಬ್ರು ಸತ್ತೋದ್ರು. ಹಂಗ ಆಗ್ಬಿಡ್ತಾವೆ ನೋಡಿ. ವಾತಾವರಣ ಮಾತ್ರ ಫುಲ್ ಕೂಲ್ ಇದೆ, ಸಖತ್ತಾಗಿದೆ ನೋಡಿ. 900 ಕಿಲೋಮೀಟರ್ ಓಡತ್ತೆ, 1000 ಆತಾಲೆ. ಇನ್ನೇನಿನ್ನೊಂದು 250, 300, 300 ಇಲ್ಲ, 250 ಕಿಲೋಮೀಟರ್ ಐತೆ. ಆರಾಮಾಗಿ ಉಳಿಸ್ಕೊಂಡು ಉಳಿಸ್ಕೊಂಡು ಹೋದ್ರಾತು. ತಳ್ಳು ಐಸ ತಳ್ಳು ಐಸ ಅಂತೇಳಿ 60ರಾಗೆ. ಜೊತೆಗೆ ಯಾವ ಗಾಡಿ ಇಲ್ಲ. ದುರ್ಗದ ಗಾಡಿ ಇತ್ತು ಗುರು ಒಂದ್ 12 ವೀಲ್ ಬಂಕ್ನಾಗ, 12 ವೀಲ್ 16 ವೀಲ್ ಇತ್ತು ಬಂಕ್ನಾಗೆ. ಅದ್ರಾಗೆ ಸಿಂಗಲ್ ಡ್ರೈವರ್ ಇದ್ದ. ಜೊತೆಗೆ ಹೋಗೋಣ ಅಂತೇಳಿ ಮಾತಾಡ್ಸೋಣ ಅನ್ನೋದ್ರಾಗೆ ಎತ್ಲಾಗ ಹೋಗ್ಬಿಟ್ಟ. ನಾನು ಟೀ ಕುಡ್ದು ಬರೋದ್ರಾಗೆ ಹೋದ್ರೆ ಹೋಗ್ಲಿ ಅಂತೇಳಿ ಸುಮ್ನೆ ಅದೇ ಒಬ್ನೇ ಹೋಗ್ತಾ ಇದೀನಿ ನೋಡಿ. ಬನ್ನಿ ಹೋಗೋಣ, ಮುಂದೆ ಬಾರ್ಡರ್ ಸಿಗೋಣ.
ನಮ್ಮ ಮಕ್ಕಳು ಇದಕ್ಕೆ ಸಿಕ್ಕಾಕೊಂಡ್ ಬಿಟ್ಟಿದ್ದಾರಾ, ನಮ್ಮ ಮಕ್ಕಳು ಇವರ ಟ್ರ್ಯಾಪ್ ನಲ್ಲಿ ಇದ್ದಾರಾ, ಏನ್ ಕತೆ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಒಂದಷ್ಟು ಸ್ಥಳೀಯ ಪತ್ರಿಕೆಯವರಿಗೆ ಫೋಟೋಗಳು ಸಿಗ್ತಾ ಇದ್ವಲ್ಲ, ಪತ್ರಿಕೆಯವರು ಏನ್ ಮಾಡ್ತಾ ಇದ್ರು ಗೊತ್ತಾ? ನಾಚಿಕೆಯನ್ನ ಕೆಟ್ಟಂತವ್ರು ಅಥವಾ ದರಿದ್ರದವರು ಆ ಫ್ಯಾಮಿಲಿಯವರ ಬಳಿ ಅಥವಾ ಸಂತ್ರಸ್ತರ ಬಳಿ ಹೋಗಿ ಅವರಿಗೆ ಆ ಫೋಟೋಗಳನ್ನ ತೋರಿಸಿ ಅವರಿಗೆ ಬ್ಲಾಕ್ ಮೇಲ್ ಮಾಡಿ ಅವರಿಂದ ಹಣ ಪೀಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನೊಂದಷ್ಟು ಮಂದಿ ಸಾರ್ವಜನಿಕರಿಗೆ ಈ ಫೋಟೋ ಸಿಗ್ತಾ ಇದ್ದ ಹಾಗೆ ಬ್ಲಾಕ್ ಮೇಲ್ ಮಾಡಿ ಆ ಹೆಣ್ಣು ಮಕ್ಕಳನ್ನ ಅವರು ಬಳಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇಷ್ಟೆಲ್ಲ ಆಗ್ತಾ ಇತ್ತು. ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾನೆ ಇತ್ತು. ಒಮ್ಮೊಮ್ಮೆ ಸಂತ್ರಸ್ತೆಯರು.
ಎಷ್ಟು ದಿನ ಅಂತ ಈ ರೀತಿಯಾಗಿ ನಮ್ಮ ಕೋರ್ಟ್ಗೆ ಅಲೆದಾಡೋದು, ಪ್ರತಿ ಸಂದರ್ಭದಲ್ಲೂ ಬರೋದು, ನಮ್ಮ ಮಾನವನ್ನ ಕಳ್ಕೊಂಡು ನಾವು ವಾಪಸ್ ಹೋಗೋದು, ಹೀಗೆ ಆದ್ರೆ ಏನ್ ಕತೆ ಅಂತ ಏನಾಗ್ತಿತ್ತು? ಒಮ್ಮೆ ಕೆಳ ಹಂತದ ನ್ಯಾಯಾಲಯ ತೀರ್ಪು ಕೊಡ್ತಾ ಇತ್ತು, ಇವರು ಮತ್ತೆ ಮೇಲಿನ ಕೋರ್ಟ್ ಹೋಗ್ತಾ ಇದ್ರು, ಜಾಮೀನು ಪಡಿತಾ ಇದ್ರು, ಮತ್ತೆ ಅದಕ್ಕೆ ಮತ್ತೆ ಮೇಲೆ ಹೋಗ್ತಾ ಇದ್ರು, ಮತ್ತೆ ರಿಲೀಸ್ ಆಗೋದು, ಇಂಥ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾನೆ ಇತ್ತು. ಆರಂಭದಲ್ಲಿ 18 ಅಪರಾಧಿಗಳಿದ್ರು. ಅದರಲ್ಲಿ ಆರಂಭಿಕ ಅಂತಲೇ ಒಂದು
ಗುರು, ಇವಾಗ ಆದಿಲಾಬಾದ್ ಬಾರ್ಡರ್ ದಾಟಿದ್ವಿ. ಈ ಕಡೆಯಿಂದ ಮಹಾರಾಷ್ಟ್ರ ಅಂತೆ. ಆಕ್ಸಿಡೆಂಟ್ ಝೋನ್ ಏರಿಯಾ ಅಲ್ಲ, accident prone area, go slow. ಈ ತರ ರೋಡ್ ಇದ್ರೆ ಗೋ ಸ್ಲೋ ಹೋಗ್ದೆ ಗೋ ಸ್ಪೀಡ್ ಆಗಿ ಹೋಗಕ್ಕೆ ಬರ್ತತೇನ್ ಗುರು. ಇಲ್ಲಿಂದ ಇದೇ ತಕ್ರಲ್ ಇದು ಇಪ್ಪಟ್ಟು ಇದೇ ರೋಡು ಗುರು. ನಾನು ಹೇಳೋದೇ ಮರ್ತಿದ್ದೆ, ಹಿಂದ್ಗಡೆ ಎಲ್ಲ ಡಾಂಬರ್ ಶೀಟ್ ಹಾಕಿದ್ದಾರೆ ಪ್ಯಾಚು. ಮನೆ ಮೇಲೆ ಸೀಟು ಮನೆ ಸೋರ್ಬೇಕಾದ್ರೆ ಹಾಕ್ತಾರೆ ಗೊತ್ತಾ ಸಿಮೆಂಟ್ ಶೀಟು, ಅದಕ್ಕೆ ಪ್ಯಾಚ್ ಹಾಕ್ತಾರೆ ಡಾಂಬರ್ ಶೀಟು, ಅದನ್ನ ತಕೊಬಂದ್ ಹಾಕಿದಾರಲ್ಲ ಗುರು ಇವರು. ಒಂಚೂರನ ಇದನ್ ಬೇಡ, ತಕೊಬಂದು ಡಾಂಬರ್ ಹಾಕ್ತಾರೆ, ಡಾಂಬರ್ ಶೀಟ್ ಹಾಕಿದ್ದಾರೆ ಹಿಂದೆ. ವಾಪಸ್ ಇದೇ ರೋಡ್ನೇ ಕೋಲಾರಿಗೆ ಲೋಡ್ ಮಾಡಿದ್ರೆ ತೋರಿಸ್ತೇನೆ. ಅಲ್ಲೇನು ವಿಡಿಯೋ ಮಾಡ್ಲಿಲ್ಲ, ಇನ್ನ ಕೆಲಸ ಭಾಳ ಮಾಡಾರ, ಅದಕ್ಕೆ ಸುಮ್ಮನೆ ಬಂದೆ. ಇವಾಗ ಇಲ್ಲಿಂದ ಮಹಾರಾಷ್ಟ್ರ, ಇವಾಗ ಇನ್ನೇನು ಮಹಾರಾಷ್ಟ್ರ ಬಾರ್ಡ್ರ್ ಬರ್ತತೆ. 5 ಗಂಟೆ ಆಯ್ತು. ಡೀಸೆಲ್ ಖಾಲಿ ಹಾಕಿ ಬಂದತೆ. ಇನ್ನೊಂದು ಡೀಸೆಲ್ ಇನ್ನೊಂದು 100 ಕಿಲೋಮೀಟ್ರ್ ಹೋಗುತ್ತೆ, ಡೀಸೆಲ್ ಹಾಕ್ಸ್ಕೋಬೇಕು. ಅಲ್ಲಿ ಮುಂದೆ ಪಂಡ್ರಗೋಡದಾಗ ಅಣ್ಣಾಚಿ ಬಂಕ್ ಐತೆ, ಅಲ್ಲಿ ಅಣ್ಣಾಚಿ ಹೋಟ್ಲ್ ಐತೆ, ನಿರ್ಮಲ್ನಾಗ ಐತಲ್ಲ ಅವ್ರದ್ದೇ ಇರೋದು. ಅಲ್ಲೋಗಿ ನಿಲ್ಸಿ ಹಾಕ್ಸೋಣ ಅಂತ. ಅಣ್ಣಾಚಿ ಹೋಟ್ಲ್ ಅಲ್ಲಿಗೆ ಲಾಸ್ಟ್ ನೋಡಿ, ಅಲ್ಲಿಂದ ಇತ್ಲಾಗಿಲ್ಲ. ಆ ಕಡೆ ನಾವು ಓಡಾಡೋ ಲೈನಾಗ ಟಿಂಬೂರಣೆ ಲಾಸ್ಟು, ಟಿಂಬೂರ್ಣಾಗ ಒಂದೇ ಇರೋದು ಆ ಅಹಮದಾಬಾದ್ ಲೈನ್ನಾಗೆ. ಈ ಕಡೆ ಲೈನ್ನಾಗ ಪಂಡ್ರಗೌಡ ಲಾಸ್ಟ್ ನೋಡಿ. ಮದುರೆಯವ್ರದ್ದು ಹೋಟ್ಲ್ ಅಲ್ಲಿರೋದನ್ನು. ಇವು ಯಾವ ಟೈರ್ ದುಬ್ಕು ದುಬ್ಕು ಅಂತ ಗುರು, ಏನ್ ಹೇಳ್ತೀರಾ ನಮಗೆ? ಆರಾಮಾಗಿ ಹೋಯ್ತಾ ಇರೋನ್ ಬನ್ನಿ. ವಾತಾವರಣ ಮಾತ್ರ ಸೂಪರ್ ಆಗಿದೆ ಗುರು. ಈ ತರ ವಾತಾವರಣ ಇದ್ರೆ ಓಡ್ಸಕ್ಕೆ ಮಜಾ. ಇತ್ಲಾಗ ಬಿಸಿಲು ಇರಬಾರ್ದು, ಇತ್ಲಾಗ ಸೆಕೆನೂ ಇರಬಾರ್ದು, ಅಲ್ಲ ಸೆಕೆ ಅಂತೀನಿ ಚಳಿನೂ ಇರಬಾರ್ದು, ಆ ತರ ಇದೆ. ಏನಂತೀರಾ? ಗಾಳಿ ಬರ್ತೈತೆ, ಬಿಸಿಲು ಐತೆ. ಗಾಳಿ ಬಂದ್ರೆ ಬಿಸಿಲು ಕಾಣೋದಿಲ್ಲ. ವಾತಾವರಣ ಮಾತ್ರ ಸೂಪರ್ ಆಗಿದೆ ನೋಡಿ ಮುಂದೆ. ಗುರು ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದ್ರೆ ಫುಲ್ ಜಾಮ್ ನೋಡಿ. ಹಿಂದೆ ಎಷ್ಟಕ್ಕೊಂದು ಗಾಡಿಗಳಿದಾವೆ, ಮುಂದೆನೂ ಗಾಡಿಗಳಿದಾವೆ. ಈ ಸಣ್ಣ ಗಾಡಿಯವ್ರ ಲೈನ್ನಾಗೆ ಬರೋದಿಲ್ಲ ಗುರು, ನುಗ್ಗಕ್ ಬರ್ತಾರೆ. ಏನೋ ಒಂದ್ 2-3 ಗಾಡಿಗೆ ಬಿಟ್ರು ಕಚ್ಚಮಾಲ್ ಗಾಡಿ ಅಂತೇಳಿ, ಹಂಗಾದ್ರೆ ನುಗ್ಗಕ್ ಬರ್ತಿದಾರೆ ನೋಡಿ. ಟೊಮೆಟೊ ಗಾಡಿ ಸಮೇತ ಲೈನ್ನಾಗ ಹೋಗ್ತಿದಾವೆ. ಇವ್ರು ನಮ್ಮನ್ನೇ ಲೈನ್ ಬಿಡಿಸ್ಬಿಡ್ತಾರೆ ಗುರು ಅಲ್ಲಿ ಬಂದು ಬಂದು. ನೋಡಿ ಹಿಂದೆ ಎಷ್ಟಕ್ಕೊಂದು ಗಾಡಿಗಳಿದಾವೆ. 3 ಲೈನ್ ಓಪನ್ ಇದ್ರು ಜಾಮ್ ಇದಾವೆ, ಇನ್ನೊಂದ್ ಲೈನ್ ಓಪನ್ ಮಾಡ್ಬೇಕು. ನಾಲ್ಕು ನಾಲ್ಕು ಲೈನ್ ಓಪನ್ ಮಾಡಲ್ ಗುರು, 2-3 ಲೈನು ಅಷ್ಟೇ ಇವರು. ಏನ್ ಮಾಡ್ತೀರ, ಅವ್ರು ಇಷ್ಟ ಬಂದಂಗೆ ಅವ್ರು ಮಾಡ್ತಾರೆ.
ನಾವು ಸುಮ್ಮನೆ ಹೋಗ್ತಿರ್ಬೇಕು. ಇಲ್ಲಿ ಯಾರು ಮಾತಾಡೋದೇ ಇಲ್ಲ. ಮಾತಾಡಿದ್ರೆ ಗಾಡಿ ನಿಲ್ಲಿಸ್ಕೊಂತಾರೆ ಡಾಕ್ಯುಮೆಂಟ್ಸ್ ಕಸ್ಕೊಂಡು, ಇಲ್ಲಾಂದ್ರೆ ರೌಡಿಸಂಬು. ಕೆಲ್ಸಕ್ಕೆ ಬಾರದ್ ನನ್ನ ಮಕ್ಳನ್ನ ಇಟ್ಕೊಂಡಿರ್ತಾರೆ 300-400 ರೂಪಾಯಿ ಕೊಟ್ಟು ಪಿವಟ್ ನನ್ನ ಮಕ್ಳನ್ನ. ಎಲ್ಲ ಬಾರ್ಡ್ರ್ಗಳಾಗ ಅಷ್ಟೇ, ಎಲ್ಲೋದ್ರೂ ಇದ್ದೇ ಇರ್ತಾರೆ. ಅವ್ರು ನೋಡ್ಬೇಕು, ಆಫೀಸರ್ಗಳೇ ಸುಮ್ಮನೆ ಇರ್ತಾರೆ, ಇವರೇ ಆಫೀಸರ್ಗಳಾಗಿರ್ತಾರೆ. ಚಮಚ ನನ್ನ ಮಕ್ಳು, ಚಮಚ ಇದ್ದಿತ್ತ ಯಾರು ಉದ್ಧಾರ ಆಗಿಲ್ಲ ಇವರೆಲ್ಲ. ಸುಮ್ಮನೆ ಯಾಕೆ ನಮ್ಮ ಬಾಯ್ಕಿ ಹೊಲ್ಸ್ ಕೆಟ್ಟು ಹೊಲ್ಸ್ ಮಾಡ್ಕೊಳೋದು? ನಾವೇನು ಹೋಗಕ್ ಬಂದೀವಿ, ಹೋಗೋದಷ್ಟೇ. ಖರ್ಚಿಗೆ ಕೊಟ್ಟು ಅದ್ರಾಗ ಬಟ್ಟೆನನ್ನ ತಕೊಂಡ್ಲಿ, ತರಕಾರಿನನ್ನ ತಕೊಂಡ್ಲಿ, ಏನನ್ನ ತಕೊಂಡ್ ಹೋಗ್ಲಿ, ಖರ್ಚಿಗೆ ಕೊಟ್ಟು ಹೋಗೋಣ ಬನ್ನಿ. ಫೈನಾಲಿ ಇಲ್ಲಿ ಗ್ರೀಸ್ ಹೊಡ್ಯಾನಂತ ನಿಲ್ಲಿಸ್ತೆ ಗುರು. ಹಿಂದ್ಲವೆಲ್ಲ ಹಗ್ಗ ಹೆಂಗ್ ಹೋಗಿದಾವ್ ನೋಡಿ. ಟಾರ್ಪಲ್ ಅಂತೂ ಅದು ಮೊನ್ನೆನೆ ಹೋಗಿತ್ತು, ಅದು ದಾರ ಕಿತ್ಕೊಂಡು ಒಂಚೂರು ಇವಾಗನು ಹೋಗೈತೆ. ಅವಾಗೆಲ್ಲ ಸೆಂಟ್ರಾಗ ಕಿತ್ಕೊಂಡಿದ್ ಗುರು, ಇವಾಗ ಹಿಂದ್ಗಡೆ ಹೋಗೈತೆ, ಅಲ್ಲಿ ಹೋಗೈತೆ. ಇಲ್ಲಿ ಟಾರ್ಪಲ್ ಏನ್ ತಿಂಡಿ ಆಗ್ತತಿದಿರಲ್ಲ ನೋಡಿ. ಗ್ರೀಸ್ ಹೊಡ್ಸಕ್ ನಿಲ್ಸಿದ್ ಇವಾಗ ಸಿಕ್ಕ ಗುರು ಗ್ರೀಸ್ನೇನ. ಅಲ್ಲಿ ಬರ್ತಿದ್ದೆ ಸ್ಪೀಡಾಗೆ, ಇವನ್ ನೋಡಿ ನಿಲ್ಲಿಸ್ದೆ. ಫೋನ್ ಪೇ ಮಾಡಿ ಹೋಗೋದು. ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿ ಪಂಡ್ರಗೌಡ ಹತ್ರ ನೆಂಟ್ರನ್ನ ಮಾತಾಡಿಸ್ಕೊಂಡು ಬಂದೆ. ಇನ್ನೊಂದು ಅರ್ಧ ಗಂಟೆ ವೇಟ್ ಮಾಡಿದ್ರೆ ಹೋಗೋರೇನೋ, ಲಾಸ್ಟಿಗೆ ನನಗೆ ಹಿಡ್ಕೊಂಬಿಟ್ರು. ಯಾವ್ದೋ ಕಂಟೈನರ್ ನೋಡಿ ಸುಟ್ಟೋಗ್ಬಿಟ್ಟತೆ, ಇಲ್ಲ ಬಿಟ್ಟೋಗ್ಬಿಟ್ಟಾರೆ. ಈಚರ್ ಗಾಡಿ ಎತ್ಕೊಂಡು ಹೋಗಿ, ಸುಟ್ಟಿರೋ ಗಾಡಿ ಅಂತ ಯಾರು ಎತ್ಕೊಂಡು ಹೋಗಲ್ಲ, ಅಲ್ಲೇ ಬಿಟ್ಟು ಹೋಗ್ತಾರೆ. ಟೋಟಲ್ ಸ್ಕ್ರಾಪ್ ಅದು. ಇರ್ತಾರಲ್ಲ ಇವರು ನಮ್ಮನ್ನ ಅಣ್ಣ ತಮ್ಮಗಳು ಕಳ್ಳರು, ಅವರೇ ಇಟ್ಟಿದ್ದ ದಿನ ಸ್ವಲ್ಪ ಸ್ವಲ್ಪ ಹೊತ್ಕೊಂಡೋಗಿ ಗುಜ್ರಿಗೆ ಹಾಕ್ಬೇಕು ಅಷ್ಟೇ. ಬರ್ಬಾರ ಐಟಮ್ ಎಲ್ಲ ಬಿಚ್ಕೊಂಡು ಹೋಗ್ಬೇಕು. ಸಾಯಂಕಾಲದ ಎಣ್ಣೆ ಖರ್ಚಿಗೆ ಮಾಡ್ಕೊಂತಾರೆ. ಇದು ಕರಂಜಲಿ ಅಂತ ಊರು, ಊರ ಹತ್ರ ಇದೆ ನೋಡಿ. ಇಲ್ಲಿಂದ ಇನ್ನೇನು ಹತ್ರ ಒಂದು 120 ಕಿಲೋಮೀಟರ್ ಐತೆ ಅಷ್ಟೇ, 130 nagpur. ಆರಾಮಾಗಿ ಇವಾಗ ಬಿಟ್ರು ರಾತ್ರಿ ಊಟದ ಟೈಮಿಗೆ ಸರಿಯಾಗಿ ಫ್ಯಾಕ್ಟ್ರಿ ಹತ್ರ ಹೋಗ್ತೀನಿ. ಅದೇ ನಿನ್ನೆ ಇಲ್ಲೇ ಎಂಟ್ರೆನ್ಸ್ ಆಗಲ್ಲ ಇರೋದು ಬುಟ್ಟಿಬೋರಿ ಇಂಡಸ್ಟ್ರಿಯಲ್ ಏರಿಯಾ. ಫ್ಯಾಕ್ಟ್ರಿ ಒಳಗೆ ಬಿಟ್ಕೊಂಡ್ರೆ ಫ್ಯಾಕ್ಟ್ರಿ ಹತ್ರ ಹೋಗೋದು, ಇಲ್ಲಾಂದ್ರೆ ಡಾಬಾದ ಹತ್ರ ಹೋಗೋದು. ಇಲ್ಲಾಂದ್ರೆ ಬುಟ್ಟಿಬೋರಿಗಿಂತ ಹಿಂದೆ ಡಾಬಾ ಐತೆ ಒಂದು 4 ಕಿಲೋಮೀಟ್ರು, ನಾಲ್ಕಲ್ಲ ಒಂದು 5-6 ಕಿಲೋ, ಒಂದು 10 ಕಿಲೋಮೀಟ್ರ್ ಐತೆ ಇಂಡಸ್ಟ್ರಿಯಲ್ ಏರಿಯಾದಿಂದ. ಆ ಡಾಬಾದಾಗ ಮಕ್ಕಂಡು 6 ಗಂಟೆಗೆ ಎದ್ದು ಹೋದ್ರೆ ಆತು. ಯಾಕೆ ಬೇಕು ಗುರು, ಊದದ್ ಬಿಟ್ಟು ಬಾರ್ಸೋದ್ ಹಿಡ್ಕೊಳಂಗಾದಿತ್ತು. ಕಳ್ಬಟ್ಟಿ ಮಕ್ಳು ಡೀಸೆಲ್ ಸಿಕ್ಕಿಲ್ಲ ಅಂತೇಳಿ ಬ್ಯಾಟ್ರಿ ಬಿಚ್ಕೊಂಡು ಹೋದ್ರೆ ಏನ್ ಮಾಡ್ತೀರಾ? 8,000 ರೂಪಾಯಿಗೆ ಒಂದೊಂದು ಬ್ಯಾಟ್ರಿ ಹೊಸವು ಹಾಕಿದೀವಿ ಮೊನ್ನಿನ್ನ. ನೋಡೋಣ, ಅಲ್ಲಿ ಹೋಗೋಣ. ಇದು ಬೇರೆ ಫ್ಯಾಕ್ಟ್ರಿ, ಅಂದ್ರೆ ನಾನು ರೆಗ್ಯುಲರ್ ಖಾಲಿ ಮಾಡ್ತೀನಲ್ಲ ಅದ್ರ ಪಕ್ಕದಾಗಿರೋದು. ಗೋಯಲ್ ಫ್ಯಾಕ್ಟ್ರಿ ಹಿಂದಕ್ಕಿರೋದು ಇದು. ಗೋಯಲ್ ಫ್ಯಾಕ್ಟ್ರಿಗೆ ಹೋದ್ರೆ ಅಲ್ಲಿ ಒಳಗ್ ಪಾರ್ಕಿಂಗ್ ಇರುತ್ತೆ, ಪಾರ್ಕಿಂಗ್ ನಿಲ್ಸ್ಕೋಬಹುದು. ಇವ್ನು ಪಾರ್ಕಿಂಗ್ನಾಗ ಹೊರಗ್ ನಿಲ್ಸ್ಬೇಕಂತ ಗಾಡಿ, ಫ್ಯಾಕ್ಟ್ರಿ ಒಳಗ್ ಬಿಟ್ಕೊಳಲ್ಲ. ಯಾವ ಫ್ಯಾಕ್ಟ್ರಿ ಅಂದ್ರೆ, ನಾನು ಒಂದ್ಸಲಿ ದುರ್ಗಕ್ಕೆ ಮಾಲ್ ತುಂಬಿದ್ನಲ್ಲ, ಮಾಲ್ ತುಂಬಿ ಅನ್ಲೋಡ್ ಮಾಡಿಬಿಟ್ಟಿದ್ವಿ. ಅದನ್ನ ನಾವು ಗೋಡನ್ನಾಗ ಇಳಿಸಿದ್ವಿ. ಅದೇ ಫ್ಯಾಕ್ಟ್ರಿಗೆ ಹೋಗೋದಿದು. ಅವ್ನ ಪಾರ್ಟಿಗೆ ನಮ್ ಗಾಡಿ ಅಂತ ಗೊತ್ತಾದ್ರೆ ಲಾಕ್ ಮಾಡ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ದುರ್ಗದಾಗ ಅವ್ನ್ ಮಾಲ್ ಇಳಿಸಿದ್ವಲ್ಲ, ಹಂಗಾಗಿ. ಫ್ಯಾಕ್ಟ್ರಿಗೆ ಮಾಲ್ ಇದು, ಪಾರ್ಟಿಗೇನಲ್ಲ. ಅದೇ ಫ್ಯಾಕ್ಟ್ರಿಗೆ ಹೋಗ್ತಿರೋದು. ಲೊಕೇಶನ್ ಚೆಕ್ ಮಾಡಿದ್ರೆ ಅಲ್ಲೇ ತೋರಿಸ್ತೈತೆ. ಬನ್ನಿ, ಮುಂದೆ ಹೋಗಿ ಎಲ್ಲಾದ್ರೂ ಸಿಗುಮ.